ಪ್ರವೇಶ ಆತಂದ್ರೆ ಒಂದು ಪದವಿಯನ್ನು ಪಡೆದುಕೊಡ್ತಕ್ಕಂಥ ಒಂದು ಆವರಣವನ್ನ, ಶಾಲಾ ಆವರಣವನ್ನು ಇಲ್ಲಿ ಮಾಡಲಾಗಿದೆ. ಸುಮಾರು ಮೂರು ಸಾವಿರ ಆಸ್ಪಾಸ್ ಮಕ್ಕಳು ಇಲ್ಲಿ ಓದ್ತಿರ್ಬೋದು ಅಂತೇಳಿ ನಂದೊಂದು ತಿಳುವಳಿಕೆ ಇದೆ. ಅಷ್ಟು ಮಕ್ಕಳಿಗೆ ವಿದ್ಯಾದಾನ ಮಾಡುವಂಥ ಸ್ಥಳ ಇದು ಆಗಿ ನಿಂತಿರುವುದರಿಂದ ಈ ಸ್ಥಳ ನಿಜವಾಗಿಯೂ ಇದು ವಿದ್ಯಾಸ್ಥಳ, ವಿದ್ಯೆಯನ್ನ ಆರಾಧಿಸುವ ಸ್ಥಳ. ಹೀಗಾಗಿ ಈ ಸ್ಥಳದ ಮೇಲೆ ಏನು ವಿದ್ಯೆ ನಡೆದಿದೆನೋ, ವಿದ್ಯೆ ನಡೀಲಿಕ್ಕೆ ಯಾರ್ಯಾರು ಕಾರಣದಾರೋ ಅವರೆಲ್ಲರಿಗೂ ಶುಭೋದರಂಗ ಒಳ್ಳೇದು ಮಾಡಲಿ ಅಂತೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಇನ್ನು ನನ್ನ ಎದುರಿಗಿರ್ತಕ್ಕಂಥ ತಾವೇನು ತಾಯಿಂದಿರು ಪಾಲಕರು ತಾವು ಬಂದಿದ್ದೀರಿ, ನಿಮ್ಮಲ್ಲಿ ನನ್ನ ಒಂದು ಕೋರಿಕೆ, ನಾನು ಏನು ವಿನಂತಿಸ್ಕೋತೇನೆ ಅಂದ್ರೆ, ಇಂಥ ವಿದ್ಯಾಸಂಸ್ಥೆಗಳ ವೇದಿಕೆ ಮೇಲೆ ಮಾತನಾಡುವಾಗ ವಿದ್ಯೆ ಒಂದೇ ಶಾಶ್ವತ, ಅದು ಯಾವತ್ತೂ ಅಳಿದು ಹೋಗುವಂಥ ವಿಷಯ ಅಲ್ಲ, ಅದಕ್ಕೆ ಮರಣ ಇಲ್ಲ, ಅದು ಎಂದೂ ನಶಿಸುವುದಿಲ್ಲ, ಬಿದ್ದು ಹೋಗುವಂಥ ವಸ್ತು ಅಲ್ಲ, ಯಾರದೋ ಕೈಯಲ್ಲಿ ಆರಿ ಹೋಗುವಂಥ ವಸ್ತುನೂ ಅಲ್ಲ. ವಿದ್ಯೆ ಒಮ್ಮೆ ಬಂತು ಅಂದರೆ ಅದು ನಮ್ಮ ಮರಣದ ನಂತರನೂ ಕೂಡ ನಮ್ಮ ಜ್ಞಾನ, ನಮ್ಮ ತಿಳುವಳಿಕೆಯನ್ನ ಯಾರಾದರೂ ಅಭ್ಯಾಸ ಮಾಡ್ಕೊತ ಹೋಗ್ತಾರೆ. ಇಂಥ ವ್ಯಕ್ತಿ ಇದ್ರು, ಇಷ್ಟು ಜ್ಞಾನಿ ಇದ್ರು, ಇಷ್ಟು ದೊಡ್ಡ ಕೆಲಸ ಮಾಡ್ತಿದ್ರು, ಅವರ ಜ್ಞಾನದ ತೂಕವನ್ನು ಅವರ ಮರಣದ ನಂತರ ಕೂಡ ನೋಡ್ಲಿಕ್ಕೆ ಸಾಧ್ಯತೆ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ ಅಂದ್ರೆ, ಯಾವುದು ಉಳಿತೈತೆ ಅಂದ್ರೆ ಅದು ವಿದ್ಯೆ ಉಳಿತದೆ, ಜ್ಞಾನ ಉಳಿತದೆ, ತಿಳುವಳಿಕೆ ಉಳಿತದೆ. ಈ ಉಳಿಬೇಕಾದ ವಸ್ತುವಿನ ಮೇಲೆ ನಾವೆಲ್ಲ ಮೋಹವನ್ನು ವ್ಯಕ್ತಪಡಿಸೋದು. ಉಳಿಲಾರದ ವಸ್ತುವಿನ ಮೇಲೆ ಮೋಹ ವ್ಯಕ್ತಪಡಿಸೋದು ಸಹಜ, ಅದು ಮಾನವ ಧರ್ಮ, ಮಾನವ ಗುಣ, ಅದು ಮಾಡೋಣ. ಆದರೆ ಯಾವುದು ನಮ್ಮ ಜೊತೆ ಶಾಶ್ವತ ಬರ್ತದನೋ, ಯಾವುದು ನಮ್ಮ ನಂತರನೂ ಉಳಿತದನೋ, ನಮ್ಮ ಕುಟುಂಬವನ್ನ ಯಾವುದು ಕೀರ್ತಿ ಮೂಲಕ ತಗೊಂಡು ಹೋಗ್ತದನೋ ಅದನ್ನ ಬಹಳ ಜೋಪಾನಾಗಿ ನಾವು ಅಂಗೈಯಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಅದನ್ನು ಕೊಡಿಸೋದ್ರ ಮೂಲಕ ನಮ್ಮ ಮಕ್ಕಳಿಗೆ ಬಟ್ಟೆ ಕೊಡಿಸ್ಲಿಕ್ಕೆ ಚಿಂತನೆ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಆಭರಣ ಕೊಡ್ಲಿಕ್ಕೆ ಚಿಂತನೆ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಸಕಲ ಸೌಲಭ್ಯವನ್ನು ಕೊಡ್ಲಿಕ್ಕೆ ಚಿಂತನೆ ಮಾಡ್ತೀವಿ. ಅದೆಲ್ಲಕ್ಕಿಂತ ಒಂದು ದೊಡ್ಡ ಚಿಂತನೆ ಏನಂದ್ರೆ ನಮ್ಮ ಮಕ್ಕಳಿಗೆ ತಿಳುವಳಿಕೆ ಕೊಡಿಸುವಂತ ಚಿಂತನೆಯನ್ನ ಪಾಲಕ ಸಮುದಾಯದವ್ರು ನಾವು ಮಾಡಿದ್ದಾತಂದ್ರೆ, ಏನೆಲ್ಲ ಕೊಡಿಸ್ಬೇಕಂತ ನೀವು ಇಟ್ಕೊಂಡಿದ್ರು ತಿಳುವಳಿಕೆಯನ್ನು ಕೊಡಿಸಿದ್ರೆ ಅದೆಲ್ಲವನ್ನು ತಾನೇ ತಂದು ಕೊಡೋದು ಅಂತ ಒಂದು ಸಂದರ್ಭಕ್ಕೆ ಮಗು ಬಂದು ನಿಲ್ತದೆ. ನಿಮ್ಮ ಕುಟುಂಬದ ಕುಡಿ ತಾನೇ ಎಲ್ಲವನ್ನು ತಂದು ಕೊಡ್ತದೆ. ಎಲ್ಲವನ್ನು ತಂದು ಕೊಟ್ಟು ಒಂದನ್ನು ಬಿಟ್ರೆ ಆತ ಎಲ್ಲವನ್ನು ಕಳ್ಕೊಳ್ತಾನೆ. ಅವನಿಗೆ ತಿಳುವಳಿಕೆಯನ್ನು ತಂದು ಬಿಟ್ರೆ ಅವನು ಎಲ್ಲವನ್ನೂ ಕೂಡಿಸ್ಕೊಳ್ತಾನೆ. ನಾನು ನಿಮ್ಮ ಹತ್ರ ವಿನಂತಿಸ್ತಾ ಏನಂದ್ರೆ, ದಯವಿಟ್ಟು ನಿಮ್ಮ ಮನೆ ಮಕ್ಕಳಿಗೆ ಉತ್ತಮ ಸಿಗ್ ಶಿಕ್ಷಣ ಸಿಗ್ಲಿಕ್ಕೆ ಏನ್ ಬೇಕೋ ಅದೆಲ್ಲ ವಿಚಾರಗಳನ್ನ, ಚಿಂತನೆಗಳನ್ನ ನಿಮ್ಮ ಕುಟುಂಬದಲ್ಲಿ ಮಾಡೋಲಿಕ್ಕೆ ಒಂದು ಸಮಯವನ್ನ ನೀವು ಕೂಡ ನಿಗದಿ ಮಾಡ್ಬೇಕು. ನಮ್ಮ ಕುಟುಂಬದಲ್ಲಿ ನಾವು ಬಹಳ ಸಮಯ ಕೊಡ್ತೀವಿ. ನಾವು ಹಣ ಎಣಿಸ್ಲಿಕ್ಕೆ ಸಮಯ ಕೊಡ್ತೀವಿ, ನಮ್ಮ ಆಸ್ತಿ ಬಗ್ಗೆ ಚಿಂತನೆ ಮಾಡ್ಲಿಕ್ಕೆ ಸಮಯ ಕೊಡ್ತೀವಿ, ನಮ್ಮ ಮನೆಯಲ್ಲಿ ವಸ್ತುಗಳು ಹೀಗಿಡ್ಬೇಕು ಹಾಗಿಡ್ಬೇಕಂತ ಚಿಂತನೆ ಕೊಡ್ತೀವಿ, ನಮ್ಮ ಮನೆಯೆಲ್ಲ ಪರಿಕರಗಳು ಹಂಗಿರ್ಬೇಕು, ಎಲ್ಲ ವಿಶ್ ವೇಳೆಯನ್ನ ನಾವು ಕೊಡ್ತೀವಿ. ಆದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದಂತ ಚರ್ಚಾ ಸಮಯವನ್ನ ಕುಟುಂಬದಲ್ಲಿ ನಾವು ಜಾರಿ ಮಾಡಬೇಕು. ಅದು ಎಲ್ಲರ ನಡುವೆ ಚರ್ಚೆ ಆಗಬೇಕು.
ಮನೆಯ ಸದಸ್ಯರೆಲ್ಲರೂ ಕುಳಿತು ಚರ್ಚೆ ಮಾಡಬೇಕು, ಮಕ್ಕಳ ಶಿಕ್ಷಣ ಹೇಗಿರ್ಬೇಕಂತೆ. ಅದಕ್ಕೆ ದಯವಿಟ್ಟು ನಾನು ಎರಡು ನಿಮಿಷ ಮಕ್ಕಳ ಶಿಕ್ಷಣಕ್ಕಾಗಿ ವಿದ್ಯಾಸಂಸ್ಥೆಯನ್ನ ತಮ್ಮಣ್ಣ ಪಾರ್ಸಿಯವರು ತೆರೆದು ಮೂರು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಒಂದು ವರ್ಷಕ್ಕೆ ಓದ್ತಾರಂದ್ರೆ ಅದು ಕನಸು, ಅವ್ರ ಶಾಲೆ ತೆಗಿಬೇಕು ಅನ್ನೋ ಕನಸು ಅದು ಇವತ್ತು ಸಾಕಾರ ಆಗಿದೆ. ಅವ್ರ ಮಕ್ಕಳು, ಅವ್ರ ಕುಟುಂಬದವರು, ಅವ್ರ ಬಂಧು ಬಾಂಧವರು, ಸಹೋದರರು ಬಹಳ ಸಂತೋಷಪಟ್ಟು ವಿದ್ಯಾಸಂಸ್ಥೆಯನ್ನು ಮುಂದುವರಿಸ್ತಾ ಇದ್ದಾರೆ. ನಾನು ಮೂಡಲಗಿ ಪಟ್ಟಣಕ್ಕೆ ಆಸರೆ ಆದಂತ, ವಿದ್ಯೆಯನ್ನು ಕೊಟ್ಟಂತ, ಸಂಸ್ಕಾರ ಕೊಟ್ಟಂತ ಈ ಸ್ಥಳಕ್ಕೆ ನಾನು ಕೂಡ ಅಭಿನಂದನೆ ಹೇಳ್ತಾ, ಈ ಸ್ಥಳ ಶ್ರೇಷ್ಠ ಸ್ಥಳ, ನಿಮ್ಮ ಮಕ್ಕಳು ಇಲ್ಲಿಂದ ಭವಿಷ್ಯವನ್ನು ಕಟ್ಕೊಳ್ಳಿ ಅಂತ ಆಶಿಸಿ ವಿದ್ಯಾಸಂಸ್ಥೆ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ತಮಗೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.